ಮಕ್ಕಳೇ, ಅಪವರ್ತಿಸುವಿಕೆ. ಅಪವರ್ತಿಸುವಿಕೆಯಲ್ಲಿ ಸಾಮಾನ್ಯ ಅಪವರ್ತನವನ್ನು ಗುರುತಿಸುವರು ಅಂತ. ಈಗ 5 ಎಕ್ಸ್ನ ಅಪವರ್ತನಗಳು ಯಾವುದು? 5ನ್ನು ಯಾವುದರಿಂದೆಲ್ಲ ಭಾಗಿಸ್ಬೋದು? 5ರಿಂದ ಮತ್ತು ಎಕ್ಸ್. ಇದರ ಅಪವರ್ತನಗಳು ಯಾವುದು ಅಂತ ಹೇಳಿದ್ರೆ 5 ಮತ್ತು ಎಕ್ಸ್. 10 ವೈ ಕ್ಯೂಬ್ನ ಅಪವರ್ತನಗಳು ಯಾವುದು ಅಂತ ಹೇಳಿದ್ರೆ ಎರಡನೇ ಮಗ್ಗಿಲು ಹೋಗುತ್ತೆ, 2 5 10 ಅಲ್ವಾ? ಮತ್ತೆ ವೈ ಕ್ಯೂಬ್ ಅಂತಂದ್ರೆ ವೈ ಇಂಟು ವೈ ಹೀಗೆ ಬಿಡಿಸಿ ಬರೆಯೋದು ಮಕ್ಕಳೇ. 30 ಎಕ್ಸ್ ವೈ ಅಪವರ್ತನ ಅಂತ ಹೇಳಿದ್ರೆ ಇದು ಯಾವ ಮಗ್ಗಿಲೆಲ್ಲ ಹೋಗುತ್ತೆ? ಎರಡನೇ ಮಗ್ಗಿಲು ಹೋಗುತ್ತೆ. 2 15ಲಿ 30, ಇಲ್ಲಿ 15 ಬರ್ತೀನಿ. 3 10ಲಿ 30, 5 6ಲಿ 30. ಇದೆಲ್ಲ ಅಪವರ್ತನಗಳು. ಅಪವರ್ತನಗಳು ಅಂದರೆ ಇದನ್ನು ಯಾವುದರಿಂದೆಲ್ಲ ಭಾಗಿಸಬಹುದು ಅಂತ. ಮತ್ತೆ ಎಕ್ಸ್ ಮತ್ತೆ ವೈ ಅಂತ ಇರೋದನ್ನ ಒಂದು ಎಕ್ಸ್ ವೈ ಅಂತ ಬಿಡಿಸಿ ಬರ್ದಿರೋದು. 6 ಎ ಸ್ಕ್ವಯರ್ ಬಿನ ಅಪವರ್ತನ ಯಾವುದು? 6 ಯಾವ ಮಗ್ಗಿಲೆಲ್ಲ ಹೋಗುತ್ತೆ? 2 ಮತ್ತು 3ರಿಂದ ಹೋಗುತ್ತೆ. ಇಲ್ಲಿ ಎ ಸ್ಕ್ವಯರ್ ಬಿನ 2 ಸಲ ಎ ಬರ್ದೀನಿ, ಬಿ ಅನ್ನು ಒಂದು ಸಲ ಬರ್ದೀನಿ. ಬಿಡಿಸಿ ಬರ್ದಿಟ್ರೆ ಆಯ್ತು ಮಕ್ಕಳೇ ಅಪವರ್ತನಗಳು ಇದೆಲ್ಲ. ಈ ಬೀಜ ಪದಗಳ ಅಪವರ್ತನಗಳನ್ನು ಬರೆದು ಅವುಗಳಲ್ಲಿ ಸಾಮಾನ್ಯ ಅಪವರ್ತನಗಳನ್ನು, ಮಹತ್ತಮ ಸಾಮಾನ್ಯ ಅಪವರ್ತನಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ಅಪವರ್ತನ. ಸಾಮಾನ್ಯ ಅಪವರ್ತನ ಅಂತ ಹೇಳಿದ್ರೆ ಈಗ 10ರ ಅಪವರ್ತನ ಬರೆಯೋದು 2 5 ವೈ ಝೆಡ್. ಇಲ್ಲಿ 24 ವೈ ಸ್ಕ್ವೇರ್ ಬರೆದು ಎರಡನೇ ಮಗ್ಗಿಲು ಹೋಗುತ್ತೆ ಅಲ್ವಾ? 2 12ಲಿ 12 2 24 ಆಯ್ತಾ? 12 ಬರ್ಕೊಂಡಿಲ್ಲ. ನೆಕ್ಸ್ಟು 3 ಎಷ್ಟಲಿ 3 8 24, ವೈ ವೈ ಅಂತ ಬರ್ದಿದ್ದೀನಿ. ಸಾಮಾನ್ಯ ಅಪವರ್ತನ ಇದರಲ್ಲಿ ಕಾಮನ್ ಆಗಿ ಯಾವ್ದು ಬರ್ತದೆ? 2, ಅದನ್ನು ಬರ್ದಿದ್ದೀನಿ. ವೈ ಯಾವುದು ಇದರಲ್ಲಿ ಉಳಿದಿದ್ದು 2ರಲ್ಲಿ ಇದೆ, ವೈ ಮತ್ತು ವೈ 2 ಸಲ ಇದೆ, ಒಂದು ಸಲ ನಮಗೆ ಸೇಮ್ ಇದೆ, ಆಗ ನಾವು 2 ವೈ ಅಂತ. ಇದೇ ಮಹತ್ತಮ ಸಾಮಾನ್ಯ ಅಪವರ್ತನ. 2 ಸೇಮ್ ಬಂದರೆ, ಕಾಮನ್ ಬಂದರೆ ಕಡಿಮೆ ಇರೋದು, ಅದನ್ನು ನಾವು ಏನಂತ ಬರ್ತೀವಿ? 2 ವೈ ಅಂತ ಬರ್ತೀವಿ. ಮಾಸಾ ಅ ಕಂಡುಹಿಡಿತೀವಲ್ವ, ಅದು ಇದೇ same answer 2 Y. Next 38 A square B square ಮತ್ತು 40 ಎ ಬಿ ಅಂತ. 38ರ ಅಪವರ್ತನ, 38 ಯಾವ ಮಗ್ಗಿಲೆಲ್ಲ ಹೋಗುತ್ತೆ ಅಂತ ಬರೆದಿಟ್ಟಿದ್ದೀನಿ. 40 ಎ ಬಿ ಯಾವ ಮಗ್ಗಿಲೆಲ್ಲ ಹೋಗುತ್ತೆ ಅಂತ. ಈಗ ಇದು ಎರಡು ಸಾಮಾನ್ಯವಾಗಿ ಎರಡು ಕಡೆನೂ ಇರುವಂಥದ್ದು ಯಾವುದು? 2 ಎ, 2 ಮತ್ತು ಎ. ನೋಡಿ ಮಕ್ಕಳೇ, ಇಲ್ಲಿ ಎ ಇದೆ, ಎ ಸ್ಕ್ವೇರ್ ಎಲ್ಲ ಇದೆ. ನಮಗೆ ಎ ಸಾಮಾನ್ಯವಾಗಿ ಒಂದು ಎ ಸಾಮಾನ್ಯವಾಗಿದೆ, ಒಂದು ಬಿ ಸಾಮಾನ್ಯವಾಗಿ ಎರಡು ಕಡೆನೂ ಇರೋದ್ರಿಂದ ನಾವು 2 ಎ ಬಿ ಅಂತ ಬರಿತೀವಿ. ಇದನ್ನೇ ನಾವು ಸಾಮಾನ್ಯ ಅಪವರ್ತನೂ ಹೌದು, ಮಹತ್ತಮ ಸಾಮಾನ್ಯ ಅಪವರ್ತನೂ ಹೌದು. ನೆಕ್ಸ್ಟ್ 49 ಎಂ ಘಾತ 3 ಎನ್ ಘಾತ 3ನ ಅಪವರ್ತನ. ಏಳನೇ ಮಗ್ಗಿಲು ಹೋಗುತ್ತೆ, 7 ಏಳು 49, ಮತ್ತೆ 49ನೇ ಮಗ್ಗಿಲೇ ಹೋಗೋದು. 1ನೇ ಮಗ್ಗಿ, 7ನೇ ಮಗ್ಗಿ, ಮತ್ತೆ 49ನೇ ಮಗ್ಗಿ. ಎಂ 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 3 ಸಲ ಬರ್ಕೊಂಡಿದ್ದೀನಿ, ಎನ್ ಅನ್ನು ಅಷ್ಟೇ 3 ಸಲ. 7 ಎಂ ಸ್ಕ್ವೇರ್ನ ಅಪವರ್ತನಗಳು ಬರ್ಕೊಂಡಿದ್ದೀನಿ, 7 ಮತ್ತು ಎಂ ಇಂಟು ಎಂ ಅಂತ ಬರ್ಕೊಳ್ಳೋದು. ಈಗ ಕಾಮನ್ ಸಾಮಾನ್ಯವಾಗಿರೋದು 7 ಎರಡು ಕಡೆಯೂ ಇದೆ, ಅದನ್ನು ಬರೆಯೋದು. ಎಂ ಎಂ ಸ್ಕ್ವಯರ್ 2 ಸಲ ಇದೆ, ಆಗ ಎಂ ಸ್ಕ್ವಯರ್ ಅಂತ ಬರೆಯೋದು. ಇದು ಸಾಮಾನ್ಯ ಅಪವರ್ತನೂ ಹೌದು, ಮಹತ್ತಮ ಸಾಮಾನ್ಯ ಅಪವರ್ತನೂ ಹೌದು. ನೆಕ್ಸ್ಟ್ ಒನ್ 32 L L square ಮತ್ತು 28 ಎಲ್ ಕ್ಯೂಬ್ ಅಂತಿದೆ. ಇದನ್ನು ಬರೆದಿದ್ದೀನಿ, ಅಪವರ್ತನಗಳನ್ನು ಬರೆದಿದ್ದೀನಿ, ಯಾವ ಮಗ್ಗಿಲೆಲ್ಲ ಭಾಗ ಆಗ್ತದೆ ಅಂತ. ಇದರ ಸಾಮಾನ್ಯ ಅಪವರ್ತನ ಎರಡು ಕಡೆ ಇರೋದು ಯಾವುದು? 2. ಎಲ್ ಎರಡು ಸಲ ಇದೆ, ಆಗ ಎಲ್ ಎರಡು ಸಲ, ಎಲ್ ಸ್ಕ್ವೇರ್ ಅಂತ ಬರೆಯೋದು. ಈಗ ನಿತ್ಯ ಸಮೀಕರಣವನ್ನು ಪೂರ್ಣಗೊಳಿಸಿ. ಇದು ಕಲ್ತಿದ್ದೀರಾ ನೀವು, A plus B whole square equal to A square plus 2 AB plus B square, A minus B whole square equal to A square plus minus 2 AB plus B square, A plus B into A minus B equal to A square minus B square. ಇಲ್ಲಿ ಇದರ ಅಪವರ್ತನ ಏನಂತ ಹೇಳಿದ್ರೆ ಎ ಪ್ಲಸ್ ಬಿ ಎರಡು ಸಲ ಬರೆಯೋದು, A plus B into A plus B ಅಲ್ವಾ, ಎ ಪ್ಲಸ್ ಅಪವರ್ತನ ಅಂತ. ಎ ಮೈನಸ್ ಬಿ ಇದ್ರದ್ದು ಅಪವರ್ತನ ಏನಂದ್ರೆ ನಾವು A minus B whole square ಸೂತ್ರದ್ದೇ ಇದು ಅಲ್ವಾ ಮಕ್ಕಳೇ. ಹಾಗಾದರೆ A minus B into A minus B ಅಂತ ಬರೆಯೋದು. Next A square minus B ಸ್ಕ್ವೇರ್ನ ಅಪವರ್ತನ ಯಾವುದು ಅಂದರೆ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ. ಈ ಉತ್ತರನೇ ಇಲ್ಲಿ ಕೊಟ್ಟಿದ್ದೀರಿ, ಇದನ್ನ ಕಲ್ತಿದ್ರೆ ಇದನ್ನು ಈಸಿಯಾಗಿ ನೀವು ಬರೆದು ಬಿಡ್ಬೋದು. ನೆಕ್ಸ್ಟ್ ನಿತ್ಯ ಸಮೀಕರಣವನ್ನು ಅಪವರ್ತಿಸೋಣ. ಸೂತ್ರವನ್ನು ಬಳಸಿ ಏನು ಮಾಡೋಣ, ಇಲ್ಲಿ ನೋಡಿ ಮಕ್ಕಳೇ, ಎ ಸ್ಕ್ವಯರ್ ಪ್ಲಸ್ 4 ಎ ಪ್ಲಸ್ 4 ಅಂತ ಕೊಟ್ಟಿದ್ದಾರೆ. ಎ ಇದ್ದ ಎ ಘಾತ ಹೋಲ್ ಸ್ಕ್ವಯರ್ ಪ್ಲಸ್ 4 ಎ ಅಂತ ಹೇಳೋದನ್ನ ಎ ಅಂತ ಹೇಳಿದ್ರೆ ಎ ಅಲ್ವಾ, 2 ಇಂಟು ಎ ಇದ್ದ ಜಾಗಕ್ಕೆ ಎ ಬರೆಯೋದು, ಬಿ ಇದ್ದ ಜಾಗಕ್ಕೆ 2 ಬರೆಯೋದು. 4ರ ವರ್ಗಮೂಲ ಎಷ್ಟು? 2. ಆಗ 2 ಹೋಲ್ ಸ್ಕ್ವೇರ್ ಅಂತ ಬರೆಯೋದು. ಆಗ ಇದು ಎ ಪ್ಲಸ್ ಇರೋದ್ರಿಂದ ಎ ಪ್ಲಸ್ 2 ಹೋಲ್ ಸ್ಕ್ವಯರ್. ಇದರ ಅಪವರ್ತನಗಳು ಯಾವುದೆಲ್ಲ ಅಂತ ಬರೆದಿದ್ರೆ ಎರಡು ಸಲ ಎ ಪ್ಲಸ್ 2 ಹೋಲ್ ಸ್ಕ್ವೇರ್ ಇರೋದ್ರಿಂದ ಎ ಪ್ಲಸ್ 2 ಇಂಟು ಎ ಪ್ಲಸ್ 2 ಅಂತ ಬರೆಯೋದು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಎಕ್ಸ್ ಸ್ಕ್ವಯರ್ ಪ್ಲಸ್ 36, ಇದನ್ನು ಈ ರೀತಿ ಮಾಡಿ ಮಕ್ಕಳೇ, ಎಕ್ಸ್ ಸ್ಕ್ವಯರ್ ಪ್ಲಸ್ 12 ಎಕ್ಸ್ ಪ್ಲಸ್ 36. ಇಲ್ಲಿ ಪ್ಲಸ್ ಬಂದ ತಕ್ಷಣ ನಿಮ್ಮ ಫಸ್ಟ್ ನೋಡಬೇಕಾಗಿದೆ ಇದ್ರದ್ದು ವರ್ಗಮೂಲ ಏನು ತಗೊಳ್ತೀರಾ, ಎಕ್ಸ್ ಅಂತ ತಗೊಳ್ತೀರಾ, ಎಕ್ಸ್ ಹೋಲ್ ಸ್ಕ್ವೇರ್. ಇದನ್ನ ನೋಡಿ 36 ಏನಂತ ಬರೀತೀರಾ, 36ರ ವರ್ಗಮೂಲ ಎಷ್ಟು? 6 ಹೋಲ್ ಸ್ಕ್ವೇರ್. ವರ್ಗಮೂಲ ವರ್ಗ ಸಂಖ್ಯೆಗಳು ಕಲ್ತಿರ್ಬೇಕು, 6 ಹೋಲ್ ಸ್ಕ್ವೇರ್. ಆಮೇಲೆ ಇಲ್ಲಿ ಬಂದು ನಮ್ಗೆ ಸೂತ್ರ ಗೊತ್ತಿದೆ, A plus B whole square ಅಂದ್ರೆ ಸೂತ್ರ ಏನು, ಅದು ಬೈ ಹ್ಯಾಟ್ ಆಗಿರಬೇಕು. A plus B whole square equal to A square plus 2 AB plus B square ಅಲ್ವಾ, ಇದು ಸೂತ್ರ ನಮ್ದು. ಇಲ್ಲಿ ನಾನು ಎ ಸ್ಕ್ವೇರ್ ಬರ್ದಿದ್ದೀನಿ, ಕೊನೆಯದು ಬರ್ದಿದ್ದೀನಿ, ವರ್ಗಮೂಲ ಸಿಗ್ತದೆ ಅದಕ್ಕೆ. ಮತ್ತೆ ಸೂತ್ರದಲ್ಲಿ ಏನಿದೆ, 2 ಎ ಅಂತ ಹೇಳಿದ್ರೆ ಏನು ಬರ್ದಿದ್ರೆ ನೀವು ಇಲ್ಲಿ ಎಕ್ಸ್, ಬಿ ಅಂತ ಹೇಳಿದ್ರೆ ಏನು ಬರ್ದಿದ್ದೀರಾ 6. ನೋಡಿ 6 2 12 ಬರ್ತದಲ್ವಾ. ಆಗ ಇದನ್ನು ನಾನು ಎಕ್ಸ್ ಪ್ಲಸ್ 6 ಹೋಲ್ ಸ್ಕ್ವೇರ್ ಅಂತ ಬರಿಬೋದಲ್ವಾ ಅಲ್ವಾ, ಸೂತ್ರ ಅದೇ ತಾನೆ, A plus B whole square ರೂಪದಲ್ಲಿ ಇದೆಯಲ್ಲ, ಎಕ್ಸ್ ಸ್ಕ್ವೇರ್ ಪ್ಲಸ್ 2 into X into 6 plus 6 whole square. ಈ ರೀತಿ ಸೂತ್ರವನ್ನು ನಾವೇನು ಮಾಡಬೇಕು, ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಅದನ್ನು ಹಾಗೆ ಇದರ ಅಪವರ್ತನೆ ಯಾವುದು ಅಂದರೆ X plus Y whole square ಅಂದರೆ ಎರಡು ಸಲ ಬರೆಯೋದು, ಎಕ್ಸ್ ಪ್ಲಸ್ 6 ಇಂಟು ಎಕ್ಸ್ ಪ್ಲಸ್ 6 ಅಂತ ಬರೆಯೋದು ಮಕ್ಕಳೇ. ನೆಕ್ಸ್ಟ್ ಮಕ್ಕಳೇ ಇಲ್ಲಿ ಎ ಸ್ಕ್ವಯರ್ ಮೈನಸ್ 4 A, A square minus 4 A plus 4. ನೋಡಿ ಇದನ್ನು ಎ ಸ್ಕ್ವಯರ್ ಇದ್ರದ್ದು ವರ್ಗಮೂಲ ಎಷ್ಟು, ಎ ಹೋಲ್ ಸ್ಕ್ವಯರ್ ಅಂತ ಬರೀಲ್ಲ, ಕೊನೆದೇನು ಬರಿಬೇಕು, 2 ಹೋಲ್ ಸ್ಕ್ವಯರ್ ಅಂತ ಬರಿಬೇಕು. ಮೈನಸ್ ನಮಗೆ ಗೊತ್ತಿದೆ A minus B whole square ಸೂತ್ರ ಏನು, ಎ ಸ್ಕ್ವಯರ್ ಮೈನಸ್ 2 AB plus B square ಅಲ್ವಾ ಮಕ್ಕಳೇ. ಆಗ ಇಲ್ಲಿ ಮೈನಸ್ ಹಾಕಿದ್ದೀನಿ, ಆಮೇಲೆ ಏನು ಮಾಡಬೇಕು, ಎರಡು ಸೂತ್ರದಲ್ಲಿ ಬರ್ತದೆ. ಎ ಅಂದರೆ ಎಷ್ಟು ಬರ್ದಿದ್ದೀರಾ, ಏನೇ ಬರ್ದಿದ್ದೀನಿ. ಬಿ ಅಂದ್ರೆ ಎಷ್ಟು ಬರ್ದಿದ್ದೀರಾ? 2. ಅದನ್ನು ಬರೀ. ಈಗ ಇದು ಯಾವ ರೂಪದಲ್ಲಿದೆ? ಇದು ಎ ಮೈನಸ್ ಬಿ ಇದ್ದ ಜಾಗದಲ್ಲಿ ಎಷ್ಟಿದೆ? 2 ಹೋಲ್ ಸ್ಕ್ವೇರ್. ಇದರ ಅಪವರ್ತನ ಏನಂತ ಬರಿತೀರಾ? ಎ ಮೈನಸ್ 2 ಇಂಟು ಎ minus 2 ಅಲ್ವಾ? ಈಗ 4 ಹೋಲ್ ಸ್ಕ್ವೇರ್ ಅಂತ ಹೇಳಿದ್ರೆ ಏನ್ ಬರೀತೀರಾ? 4 ಇಂಟು 4 ಅಲ್ವಾ? ಇಲ್ಲಿ 4ರ ಬದಲಿಗೆ ಎ ಮೈನಸ್ 2 ಹೋಲ್ ಸ್ಕ್ವೇರ್ ಅಂತಿದೆ. ಹಾಗೆ ಎ ಮೈನಸ್ 2 ಒಂದ್ಸಲ, ಇನ್ನೊಂದ್ಸಲ ಎ ಮೈನಸ್ 2 ಬರೆದ್ರೆ ಇದು ಅದರ ಅಪವರ್ತನಗಳು. ಅರ್ಥ ಆಯ್ತಲ್ವಾ? ಬರ್ದಿದ್ದೀನಿ ನೋಡಿ. ಇಲ್ಲಿ ಎಕ್ಸ್, ಸಾರಿ, ಇಲ್ಲಿ ಎ ಅಂತಾನೆ ಬರಬೇಕು. ಎ ಇಲ್ಲಿ ಎ ಅಂತಾನೆ ಬರೀರಿ. A minus 2 whole square, A minus 2, A minus 2. ಈಗ 4x square minus 9 Y square. ಮಕ್ಕಳೇ, ಇದನ್ನು ನೋಡಿದ ತಕ್ಷಣ ನಿಮಗೆ A square minus B square ಸೂತ್ರ ಯೋಚನೆ ಬರಬೇಕು. ಈಕ್ವಲ್ ಟು ಏನು ಗೊತ್ತಿದೆ ನಿಮಗೆ? A plus B into A minus B ಅಂತ ಗೊತ್ತು. ಈಗ 4 ಎಕ್ಸ್ ಸ್ಕ್ವಯರ್ ಅಂದರೆ ಏನದು? 2 ಎಕ್ಸ್. ವರ್ಗಮೂಲ ಎಷ್ಟು ನಾಲ್ಕರದು? 2. 2 ಎಕ್ಸ್ ಹೋಲ್ ಸ್ಕ್ವಯರ್ ಮೈನಸ್ 9 ವೈ ಅಂತೇಳಿದ್ರೆ ಎಷ್ಟು? 3 ವೈ ಹೋಲ್ ಸ್ಕ್ವೇರ್. ಒಂಬತ್ತರದ್ದು ವರ್ಗಮೂಲ 3. ಈಗ ನಾವೇನು ಬರಿತೀವಿ? ಇದು A plus B A minus B ಅಲ್ವಾ? ಆಗ ನಾವು 2 ಎಕ್ಸ್ ಪ್ಲಸ್ ಒಂದ್ಸಲ ಪ್ಲಸ್ 3 ವೈ, ಇನ್ನೊಂದ್ಸಲ 2 ಎಕ್ಸ್ ಮೈನಸ್ 3 ವೈ ಅಂತ ಬರಿತೀವಿ. ಅರ್ಥ ಆಯ್ತಾ ಮಕ್ಕಳೇ? ಇದಿಷ್ಟು ಈ ಲೆಕ್ಕದು. ಇಲ್ಲಿ ಅವ್ರು ಕೊಟ್ಟಿದ್ದಾರೆ ಯಾವುದು? 4 x whole square equal minus 9 y whole square ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡಬೇಕಿತ್ತು ಅವರು? 4 ಎಕ್ಸ್ ವರ್ಗಮೂಲ ಏನಾಗಬೇಕಿತ್ತು? ಅಪವರ್ತಿಸಿ ಅಂತ ಕೊಟ್ಟಿದ್ದಾರೆ. ಏನು ಮಾಡಬೇಕಿತ್ತು ಅಂತ ಹೇಳಿದ್ರೆ, ಇದರ ವರ್ಗಮೂಲ ಎಷ್ಟು ಮಕ್ಕಳೇ? 2 ಎಕ್ಸ್ ಮೈನಸ್ ಇದರ ವರ್ಗಮೂಲ ಎಷ್ಟು? 3 Y whole square. ನೋಡಿ, ಈಗ ಇದನ್ನು ಹೋಲ್ ಸ್ಕ್ವೇರ್ ಮಾಡಿದಾಗ 2 ಎಕ್ಸ್ ಇಂಟು 2 ಎಕ್ಸ್ ಎಷ್ಟು ಬರ್ತದೆ ನಮಗೆ ಅಲ್ವಾ? ಈಗ 2 ಎಕ್ಸ್ ಇಂಟು 2 ಎಕ್ಸ್ ಇಲ್ಲೇ ಮಾಡ್ತೀನಿ ನೋಡಿ. 2 ಎಕ್ಸ್ ಇಂಟು 2 ಎಕ್ಸ್ ಏನು ಬರ್ತದೆ? ಎರಡೆರಡ್ಲಿ ನಾಲ್ಕು, ಎಕ್ಸ್ ಎಕ್ಸ್ಲಿ ನಾಲ್ಕು ಎಕ್ಸ್ ಸ್ಕ್ವಯರ್ ಬರ್ತದೆ. ಇದು ಬರ್ತದೆ ತಾನೇ ಇಲ್ಲಿರೋದು? ಇಲ್ಲಿ 3 ವೈ ಹೋಲ್ ಸ್ಕ್ವೇರ್ ಅಂದರೆ 3 ವೈ ಇಂಟು 3 ವೈ ಅಲ್ವಾ? 3 ವೈ ಇಂಟು 3 ವೈ, ಮೂರು ಮೂರ್ಲಿ ಎಷ್ಟು? 9. Y into y, y square ಅದು ಬರ್ತದೆ ತಾನೆ? ಇದೆಲ್ಲ ಅಪವರ್ತಿಸಿ ಅಂತಂದ್ರೆ ಈಗ ನೀವೇನು ಮಾಡಬೇಕು? ಇದನ್ನು ಒಂದು ಪ್ಲಸ್ ಒಂದು ಮೈನಸ್ ಮಾಡಬೇಕು. ಆಗ ಏನಾಗುತ್ತೆ? 2 ಎಕ್ಸ್ ಪ್ಲಸ್ 3 ವೈ, ಇನ್ನೊಂದನ್ನು ಏನು ಬರೀತೀರಾ? 2 ಎಕ್ಸ್ ಮೈನಸ್ 3 ವೈ. ಇದು ಯಾವ ಸೂತ್ರದ ಪ್ರಕಾರ ಇದೆ ಮಕ್ಕಳೇ? A square minus B square equal to A plus B into A minus B. ಅರ್ಥ ಆಯ್ತಲ್ವಾ? ಈ ಸೂತ್ರದ ಪ್ರಕಾರ ಇದನ್ನು ಅಪವರ್ತಿಸಿದ್ದಾರೆ. ನೆಕ್ಸ್ಟ್ ಇಲ್ಲಿ 16 ಎಕ್ಸ್ ಸ್ಕ್ವಯರ್ 25 ವೈ ಸ್ಕ್ವಯರ್ ಸೇಮ್ ಅದೇ ಥರ. 16ರ ವರ್ಗಮೂಲ ಎಷ್ಟು? 4. 4 ಎಕ್ಸ್ ಸ್ಕ್ವಯರ್ ಅಂತ ಬರ್ತದೆ. 25ರ ವರ್ಗಮೂಲ ಎಷ್ಟು? 5. 5 Y whole square. ಒಂದು ಎ ಪ್ಲಸ್ ಬಿ, ಒಂದನ್ನು ಪ್ಲಸ್ ಮಾಡೋದು, ಒಂದು ಮೈನಸ್ ಮಾಡೋದು. 4 ಎಕ್ಸ್ ಪ್ಲಸ್ 5 ವೈ ಇಂಟು 4 ಎಕ್ಸ್ ಮೈನಸ್ 5 ವೈ. ನೆಕ್ಸ್ಟ್ ಇದು ತುಂಬ ಇಂಪಾರ್ಟೆಂಟ್ ಪ್ರಾಬ್ಲಮ್ ಮಕ್ಕಳೇ. ಯಾಕೆಂತ ಹೇಳಿದ್ರೆ ಇದು ನೀವು 10thiಗೆ ಬಂದರು ನಿಮ್ಗೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೂ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಆದರೆ ಪ್ರಾಬ್ಲಮ್ ಒಳಗೊಂದು ಪ್ರಾಬ್ಲಮ್ ಇರುತ್ತಲ್ಲ, ಆ ರೀತಿ ಇರುತ್ತೆ. ಇದನ್ನು ಕಲ್ತ್ರೆ, ಈಗ ಕಲ್ತ್ರೆ ನಿಮಗದು ಯೂಸ್ ಆಗುತ್ತೆ.
ನಿತ್ಯ ಸಮೀಕರಣದ ಮಧ್ಯದ ಪದ ವಿಭಜಿಸಿ ಅಪವರ್ತಿಸೋದು ಅಂತ. ಎರಡು ಸಂಖ್ಯೆಗಳ ಮೊತ್ತ ಕೊಟ್ಟಿದ್ದಾರೆ, ಎರಡು ಸಂಖ್ಯೆಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಹೇಗೆ ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ 2 ಪ್ಲಸ್ ಎ ಪ್ಲಸ್ ಬಿ ಎಷ್ಟು ಕೊಟ್ಟಿದ್ದಾರೆ? 7. ಎ ಇಂಟು ಬಿ ಗುಣಿಸಿದ್ರೆ 10. ನೋಡಿ, ಎರಡು ಸಂಖ್ಯೆ ಇದೆ, ಅದನ್ನ ಗುಣಿಸಿದ್ರೆ 10 ಬರಬೇಕು, ಕೂಡಿಸಿದ್ರೆ 5 ಬರಬೇಕು. ಆ ಸಂಖ್ಯೆ ಯಾವುದು? 5 ಎರಡ್ಲಿ 10. 5 ಮತ್ತು 2 ಕೂಡಿಸಿದಾಗ 7 ಬರ್ತದ. ಆಗ ನಾವು ಆ ಸಂಖ್ಯೆಯನ್ನು ಎ ಅನ್ನ ಏನಂತ ತಗೊಳ್ತೀವಿ? 5 ಅಂತ, ಬಿ ಅನ್ನ 2 ಅಂತ ತಗೊಳ್ತೀವಿ. ಅವ್ರು ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಸಂಖ್ಯೆ ಎ ಪ್ಲಸ್ ಬಿ ಅಂತ ಹೇಳಿದ್ರೆ 5 ಗುಣಿಸಿದಾಗ -6 ಬರಬೇಕು. ಮಕ್ಕಳೇ, ಇದನ್ನು ಹೇಗೆ ಸ್ಪ್ಲಿಟ್ ಮಾಡ್ತೀರಾ? 6 ಒಂದ್ಲಿ 6, 6 ಒಂದ್ಲಿ 6. ಇಲ್ಲಿ ಪ್ಲಸ್ 5 ಇರೋದ್ರಿಂದ ಇದಕ್ಕೆ ಪ್ಲಸ್ ಹಾಕ್ತೀರಾ, ಇದಕ್ಕೆ ಮೈನಸ್ ಹಾಕ್ತೀರಾ. ಇಲ್ಲಿ ಮೈನಸ್ ಬೇಕು ನನಗೆ, ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಆದ್ದರಿಂದ ನಾವೇನು ಮಾಡ್ಬೇಕಿಲ್ಲಿ? ಮೈನಸ್ 6ರಿಂದ 1 ಕಳೆದ್ರೆ ಪ್ಲಸ್ 5, ಯಾಕೆಂದ್ರೆ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಇರೋದ್ರಿಂದ ಇದು ಪ್ಲಸ್ 5. ಓಕೆ, ಎರಡನೇ ಲೆಕ್ಕ ಮಕ್ಕಳೇ, ಎ ಪ್ಲಸ್ ಬಿ ಅಂದರೆ 5 ಬರಬೇಕು, ಎ ಇಂಟು ಬಿ ಅಂದರೆ -6 ಬರಬೇಕು. ಆಗ ಯಾವ ನಂಬರು? 6 ಒಂದ್ಲಿ 6 ಮಕ್ಕಳೇ, 6 ಒಂದ್ಲಿ 6. ಯಾಕೆ 6 ಒಂದ್ಲಿ 6? 6ರಿಂದ 6 ಗುಣಿಸು 6 6 ಬರ್ತದೆ. ಆದರೆ ನನಗೆ ಇಲ್ಲಿ ಬೇಕಾಗಿದ್ದು ಪ್ಲಸ್ 1 ಕೂಡಿಸಿದಾಗ, ಆಗ ಇಲ್ಲಿ ಮೈನಸ್ ಬೇಕು. ಆಗ ನಾನಿಲ್ಲಿ ದೊಡ್ಡ ಸಂಖ್ಯೆಗೆ ಪ್ಲಸ್ ಹಾಕ್ತೀನಿ, ಚಿಕ್ಕ ಸಂಖ್ಯೆಗೆ ಮೈನಸ್ ಹಾಕ್ತೀನಿ. 6ರಿಂದ 1 ಕಳೆದ್ರೆ ನನಗೆ ಪ್ಲಸ್ 5 ಬರ್ತದೆ, ಹೌದಲ್ವಾ? ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಚಿಹ್ನೆ ಇರೋದ್ರಿಂದ ಪ್ಲಸ್ 5 ಬರ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ 6 ಬರ್ತದೆ, ಅರ್ಥ ಆಯ್ತಲ್ವಾ? ಆದ್ದರಿಂದ ಎ ಬೆಲೆ ನಾನು ಎಷ್ಟು ತಗೊಳ್ತೀನಿ? 6 ಅಂತ ಬರಿತೀನಿ. ಎಂತ 6? ಪ್ಲಸ್ 6. ಬಿ ಯ ಬೆಲೆಯನ್ನು ಏನಂತ ಬರಿತೀನಿ? ಮೈನಸ್ 1 ಅಂತ ಬರಿತೀನಿ. ಇದನ್ನು ಸರಿ ಮಾಡ್ಕೊಳ್ಳಿ, ಮೈನಸ್ 1, ಇದೊಂದು ಪ್ಲಸ್ 6. ನೆಕ್ಸ್ಟ್ ಎ ಪ್ಲಸ್ ಬಿ ಅಂತ ಹೇಳಿದ್ರೆ ಎಷ್ಟು ಬರಬೇಕು? 10 ಬರಬೇಕು ಕೂಡಿಸಿದಾಗ. ಗುಣಿಸಿದಾಗ ಎ ಇಂಟು ಬಿ ಎಷ್ಟು ಬರಬೇಕು? ಮೈನಸ್ 24 ಬರಬೇಕು. ಯಾವ ನಂಬರು? 12 12 ಎರಡ್ಲಿ 24. ಇಲ್ಲಿ ಮೈನಸ್ ಬರಬೇಕು, ಒಂದು ಮೈನಸ್ ಇರಲೇಬೇಕು, ಇಲ್ಲಿ ಪ್ಲಸ್ ಬರಬೇಕು. ಆಗ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಇರಬೇಕು, ಚಿಕ್ಕ ಸಂಖ್ಯೆಯಿಂದ ಮೈನಸ್ ಇರಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಹೀಗೆ ಮಾಡ್ಕೊಳ್ಳೋದು. ಆಗ ಎ 12 ಪ್ಲಸ್ 12, ಬಿ ಅಂತ ಹೇಳಿದ್ರೆ ಮೈನಸ್ 2. ನೆಕ್ಸ್ಟ್ ಎ ಬಿ equal to 9 ಅಲ್ವಾ? ನೆಕ್ಸ್ಟ್ ಮೈನಸ್ 9, ಇದು 14. ಈಗ ಏನು ಮಾಡ್ತೀರಾ? ಇದನ್ನು ಸ್ಪ್ಲಿಟ್ ಮಾಡಿ. 7 ಎರಡ್ಲಿ 14, ಇಲ್ಲಿ ಪ್ಲಸ್ ಬರಬೇಕು, ಇಲ್ಲಿ ಮೈನಸ್ ಬರಬೇಕು. ಆಗ ಎರಡಕ್ಕೂ ಮೈನಸ್ ಹಾಕಿದ್ರೆ ನನಗೆ ಮೈನಸ್ 9 ಸಿಗ್ತದೆ. ಮೈನಸ್ ಇಂಟು ಮೈನಸ್ ಮಾಡಿದ್ರೆ ಪ್ಲಸ್ 14 ಬರ್ತದೆ. ಆ ರೀತಿ ಎ ಮೈನಸ್ 7, ಬಿ ಮೈನಸ್ 2. ಮಕ್ಕಳೇ, ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಮೈನಸ್ 2 ಇದ್ದಾಗ ಮೈನಸ್ 15 ಬರಬೇಕು. ಇದನ್ನು ಸ್ಪ್ಲಿಟ್ ಮಾಡಿದಾಗ ಇದರ ಅಪವರ್ತನಗಳು ಬೇರೆ 5 ಮತ್ತು 3 ಮಾತ್ರ. 5 ಮೂರ್ಲಿ 15. ಉತ್ತರದಲ್ಲಿ ಎಷ್ಟು ಬರಬೇಕು ನನಗೆ? ಮೈನಸ್ 2 ಬರಬೇಕು. ಇಲ್ಲೂ ಮೈನಸ್ 2 ಬರಬೇಕು. ಆಗ ಒಂದು ಪ್ಲಸ್ ಒಂದು ಮೈನಸ್ ಇರಬೇಕು. ಯಾವುದಕ್ಕೆ ಮೈನಸ್ ಏನು ಹಾಕಬೇಕು? ದೊಡ್ಡ ಸಂಖ್ಯೆಗೆ ಮೈನಸ್ಸು, ಚಿಕ್ಕ ಸಂಖ್ಯೆಗೆ ಪ್ಲಸ್. ಅರ್ಥ ಆಯ್ತಲ್ವಾ? ಆಗ ಎ ಈಕ್ವಲ್ ಟು ಮೈನಸ್ 5, ಬಿ equal to plus 3.
ಇದನ್ನು ಬಿಡಿಸಿ ಬರಿಬೇಕಾದ್ರೆ ಎರಡು ಎಕ್ಸ್ ಸ್ಕ್ವೇರನ್ನು ಎರಡು into x into x plus ಇದನ್ನು ಎರಡು into x plus 10 into x plus ಎರಡೈದ್ಲಿ 10. ಇಲ್ಲಿ ಸಾಮಾನ್ಯ ಬಂದಿದ್ದು ಎರಡು ಎಕ್ಸ್ ಎರಡು ಎಕ್ಸ್ ಎರಡು ಕಡೆನೂ ಇದೆಯಲ್ವಾ, ಆಗ ನಾನು ಎರಡು ಎಕ್ಸ್ ಅಂತ ಬರಿತೀನಿ. ಉಳಿದಿದ್ದೇನು ಎಕ್ಸ್ ಪ್ಲಸ್, ಇಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ ಏನು ತಗೋಬೇಕು, ಒಂದು, ಎರಡು ಎಕ್ಸ್ ಇಂಟು ಒಂದು ಎರಡು ಎಕ್ಸ್ ಬರ್ತದಲ್ವಾ, ಪ್ಲಸ್ ಇಲ್ಲಿ ಸಾಮಾನ್ಯ ಏನು 10, ಅದನ್ನು ಹೊರಗೆ ತೆಗೀರಿ. ನೆಕ್ಸ್ಟ್ ಉಳಿಯೋದು ಎಕ್ಸ್ ಪ್ಲಸ್ ಹತ್ತೊಂದ್ಲಿ 10, ಆಗ 1 ಅಂತ ಬರಿಬೇಕು. ಎರಡು ಸಲ ಇದು ಬಂದಿರೋದ್ರಿಂದ ಎಕ್ಸ್ ಪ್ಲಸ್ 1 ಅಂತ ಬರಿತೀರಾ, ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಉಳಿಯೋದು ಎರಡು ಎಕ್ಸ್ ಪ್ಲಸ್ 10, ಅದನ್ನೇ ಇಲ್ಲಿ ಬರ್ದಿದ್ದೀವಿ ನೋಡಿ ಮಕ್ಕಳೇ, ಎಕ್ಸ್ ಪ್ಲಸ್ 10 ಇಂಟು ಎರಡು ಎಕ್ಸ್ ಪ್ಲಸ್ 10 ಅಂತ, ಅರ್ಥ ಆಯ್ತಲ್ವಾ. ನೆಕ್ಸ್ಟ್ ನಾನೇನು ಕಲಿತೆಗೆ ಸೇಮ್ ಇದ್ರ ಮೇಲೇನೆ ಇದೆ, ಮಾಡಿ ಮಾಡಿ ಆದಮೇಲೆ ವೆರಿಫೈ ಮಾಡಲಿಕ್ಕೆ ಹಾಕ್ತೇನೆ.